ನಮಸ್ಕಾರ ವೀಕ್ಷಕ ಬಂಧುಗಳೇ, ಇದು ಬನಶಂಕರಿ ದೇವಾಲಯದ ಕಾಮಗಾರಿಯ ಸ್ಥಿತಿ. ಹಿರಿಯರು ಹೇಳ್ತಾರೆ, ಬೆಲ್ಲದ ಕಟ್ಟೆಯ ಕಟ್ಟಿ ಬೇವಿನ ಬೀಜವ ಬಿತ್ತಿ ಜೇನು ಮಳೆಗರೆದರೇನು ವಿಷ ಹೋಗುವುದೇನಯ್ಯ ಅಂತ. ಹಾಗಾಗಿದೆ ಇವತ್ತು ಮುಜರಾಯಿ ಇಲಾಖೆಯ ಅಧಿಕಾರಿಗಳ ಹಾಗೂ ಬನಶಂಕರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸ್ಥಿತಿ. ಪುಕ್ಷಟೆ ಸಾರ್ವಜನಿಕರ ಹಣ ಸಿಕ್ತು ಅಂದರೆ ಯಾವ ಸ್ತರಕ್ಕೆ ಬೇಕಾದರೂ ಕೈ ಹಾಕ್ತಾರೆ ದೇವಾಲಯಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಇವತ್ತು ಬನಶಂಕರಿ ದೇವಾಲಯದ ಕಳೆದ 15-20 ವರ್ಷಗಳ ಇವರ ಕಾಮಗಾರಿಗಳನ್ನು ನೋಡಿದರೆ ಇಲ್ಲಿ ಕಾಣುತ್ತೆ ನೋಡಿ, ನೋಡಿ ಹೊಡಿತಾ ಇದ್ದಾರೆ, ಲಟ್ಕ ಲಟ್ಕ ಅಂತ ಇದೆ ನೋಡಿ. ಅಲ್ಲಿ ಸುಮ್ಮನೆ ಜೋರಾಗಿ ಒಂದು ಸಣ್ಣದಾಗಿ ಒಂದು ಏಟು ಹಾಕ್ತಾರೆ, ಸಂಪೂರ್ಣವಾಗಿ ಆ ಕಬ್ಬಿಣದ ಹಾಗೂ ಸಿಮೆಂಟ್ನ ಶೀಟ್ಗಳು ಒಡೆದೋಗುತ್ತೆ. ನಮಗೆಲ್ಲ ಗೊತ್ತಿರ್ಬೋದು, ಕಬ್ಬಿಣ ಹಾಕಿ ಇದಕ್ಕೆ ಕಾಂಕ್ರೀಟ್ನಿಂದ ಮಾಡಿರ್ತಾರೆ. ಇದು ಬರೀ ಮಣ್ಣು, ಸಿಮೆಂಟ್ನ ಸ್ಪರ್ಶ ಕೂಡ ಮಾಡಿಲ್ಲ. ಟಚ್ ಮಾಡಿದ್ರೆ ಒಡೆದೋಗ್ತಾ ಇದೆ. ಇವತ್ತು ದೇವಾಲಯದಲ್ಲಿ ಎ ಗ್ರೇಡ್ ದೇವಾಲಯ, ಇಷ್ಟೆಲ್ಲ ವ್ಯವಸ್ಥೆ ಇದೆ ನೋಡಿ, ಬರೀ ಮಣ್ಣು, ಸಿಮೆಂಟು ಉಪಯೋಗಿಸೇ ಇಲ್ಲ. ಅಂಥದ್ದನ್ನು ಹಾಕಿ ಇವತ್ತು ಸಾವಿರಾರು ಜನ ಭಕ್ತ ಮಹಾಶಯರು ದೇವಾಲಯಕ್ಕೆ ಬರ್ತಾರೆ. ಅದರ ಮೇಲೆ ಕಾಲಿಕ್ಕಿ ಕಾಲೇನಾದರೂ ಒಳಗೋಯ್ತು ಅಂದರೆ ಜವಾಬ್ದಾರಿ ಯಾರು ತಗೊಳ್ತಾರೆ? ಅಧಿಕಾರಿಗಳು ಇದನ್ನು ಗಮನಿಸಬೇಕು. ಕಳಪೆ ಕಾಮಗಾರಿ ಅಂದರೆ ಇದನ್ನು ಬಿಟ್ಟರೆ ಬಹುಶಃ ಇನ್ನೆಲ್ಲೂ ಸಿಗೋದಿಲ್ವೇನೋ ಅಂತ ಅನ್ನೋಷ್ಟರ ಮಟ್ಟಿಗೆ ಇಲ್ಲಿ ಚಿತ್ರ ಕಾಣ್ತಾ ಇದೆ. ಬರೀ ಮಣ್ಣು, ಸಿಮೆಂಟು ಇಲ್ಲವೇ ಇಲ್ಲ. ಈ ಮೋರಿಯ ಕೆಲಸವನ್ನೂ ಕೂಡ ಅಧ್ಯಕ್ಷರಿಗೆ ಕೇಳಿಕೊಳ್ತಾರೆ, ಪುಕ್ಷಟೆ ದುಡ್ಡು ಹೊಡೆಯೋಣ ಅಂತಿದ್ದೀನಿ, ದಯವಿಟ್ಟು ಅವಕಾಶ ಕೊಡ್ತೀರಾ ಸರ್ ಅಂತ ಕೇಳ್ತಾರೆ. ಅವರು ನೋಡೋಣ ಫಸ್ಟು ಅದೇನು ಕೊಟೇಶನ್ ಬೇರೆ ಬೇರೆ ಕಡೆ ಕೇಳೋಣ, ವಿಚಾರಿಸೋಣ ಬಾಪ್ಪ ಅಂತ ಅಂದರೆ ಚಡ್ಡಿ ಒದ್ದೆ ಮಾಡ್ಕೊಂಡು ಓಡೋಗ್ತಾರೆ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಇದು ಬನಶಂಕರಿಯ ಸ್ಥಿತಿ.
ಕೊನೆಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಣ ಸಿಗಲಿಲ್ಲ ಅಂದರೆ ಏನು ಮಾಡಿಸಲ್ಲ ಅಂತ ಗೊತ್ತಾಗಿ ಬೇರೆ ಬೇರೆ ಸೇವಾಕರ್ತಗಳು ಮಾಡ್ತಾರೆ. ನೋಡಿ, ಅಲ್ಲಿ ಕಂಬಿ ಹಾಕಿದಾರಲ್ಲ, ಮುಜರಾಯಿ ಇಲಾಖೆಯ ಭ್ರಷ್ಟಾಚಾರ ಎಷ್ಟು ಆಳವಾಗಿದೆಯೋ ಅಷ್ಟು ಆಳವಾಗಿ ಆ ಕಬ್ಬಿಣ ಒಳಗೋಗುತ್ತೆ. ಕಳೆದ 28-30 ವರ್ಷಗಳಲ್ಲಿ ವ್ಯವಸ್ಥಾಪನಾ ಸಮಿತಿ, ಅಭಿವೃದ್ಧಿ ಕಮಿಟಿಗಳು ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಉಪಯೋಗಿಸಿಕೊಂಡು ಲೂಟಿ ಹೊಡೆದಿರುವ ಕಾಮಗಾರಿ ಇವತ್ತು ಚಿತ್ರ ಕಣ್ಣು ಮುಂದೆ ಕಾಣ್ತಾ ಇದೆ. ಸ್ವಲ್ಪ ಮಟ್ಟಿಗೆ ದ್ರಾಕ್ಷಿ ಗೋಡಂಬಿಗಳು ಮೋರಿಯನ್ನು ಕಟ್ಟಿಕೊಂಡು ಬಿಟ್ಟಿದೆ. ಭಕ್ತ ಮಹಾಶಯರಿಗೆ ಕೊಟ್ಟಿದ್ರು ಕಣ್ಣು ಗೊತ್ಕೊಂಡು ತಿಂದಿರೋರು. ಕಳೆದ 29 ವರ್ಷಗಳಿಂದ ಬನಶಂಕರಿ ದೇವಾಲಯವನ್ನು ಲೂಟಿ ಹೊಡೆದಂಥ ವ್ಯವಸ್ಥಾಪನಾ ಅಥವಾ ಅಭಿವೃದ್ಧಿ ಕಮಿಟಿಯ ಅಧ್ಯಕ್ಷರಾಗಿದ್ದಂಥ ಲೂಟಿಕೋರರು ಇದನ್ನು ನೋಡಬೇಕು. ಕಳೆದ 15 ವರ್ಷಗಳಲ್ಲಿ ಯಾರ್ಯಾರು ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿದ್ದರೋ ಅವರೆಲ್ಲ ಈ ಚಿತ್ರವನ್ನು ನೋಡಬೇಕು. ನೀವು ಮಾಡಿದ್ದು ಸರಿನಾ? ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಳಿ. ಖಂಡಿತ ನಿಮ್ಮನ್ನು ಯಾರೂ ಆಕ್ಷೇಪಣೆ ಮಾಡೋದಿಲ್ಲ. ಹಳೆಯ ದಾಸೋಹ ಭವನದಲ್ಲಿ ಮುರಳೀಧರ್ ಮತ್ತು ರಾಘವೇಂದ್ರ ಮೋರಿಗೆ ಚೆಲ್ತಾ ಇರುವಂಥ ಆಹಾರ ಪದಾರ್ಥಗಳು ಕೊಳೆತು ನಾರ್ತಾ ಇದೆ. ಕಳೆದ 4 ವರ್ಷಗಳ ಹಿಂದೆ ಇದೇ ರೀತಿ ಇಒಗೆ ಸಲಹೆ ಕೊಟ್ಟಾಗ 350 ಕೆಜಿ ಬೆಲ್ಲವನ್ನು ಮೋರಿಗೆ ಚೆಲ್ಲಿದ್ರು. ಇನ್ನು ಮುಂದೆ ಆದರೂ ಭಗವಂತನಿಗೆ ಪ್ರಿಯವಾದ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದೆ ನಿಮಗೆ ಇನ್ನೇನು ಹೇಳೋಕ್ಕಾಗೋದಿಲ್ಲ ಅಂತ ಅನಿಸುತ್ತೆ. ಭ್ರಷ್ಟಾಚಾರದ ಪ್ರತಿರೂಪ ಆಗಿರುವಂಥ ಮುಜರಾಯಿ ಅಧಿಕಾರಿಗಳು ದಯವಿಟ್ಟು ಇದನ್ನು ಗಮನಿಸಿ, ಒಳ್ಳೆಯ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ.